ಬಂಧುಗಳೇ ನಮಸ್ತೆ. ಈ ಅಡಿಕೆ ಕೊಯ್ಲು ಅಂತಕ್ಕಂಥದ್ದು ಆರಂಭ ಆಗ್ತಕ್ಕಂಥದ್ದೇ ಈ ಜುಲೈ ಅಥವಾ ಆಗಸ್ಟ್ ತಿಂಗಳಲ್ಲಿ. ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ತಿಂಗಳಲ್ಲಿ ಬರ್ತಕ್ಕಂಥ ಅಡಿಕೆ ಕೊಯ್ಲಲ್ಲಿ ಹೇಗೋ ಬಿಸಿಲು ಬಿದ್ದುಬಿಡುತ್ತೆ, ಅಡಿಕೆಯನ್ನು ಒಣಗಿಸ್ಕೋಬಹುದು. ಆದ್ರೆ ಈ ಜೂನ್ ಜುಲೈ ಮತ್ತೆ ಆಗಸ್ಟ್ ತಿಂಗಳಲ್ಲಿ ಬರ್ತಕ್ಕಂಥ ಅಡಿಕೆಯನ್ನ ಒಣಗಿಸ್ಲಿಕ್ಕೆ ತುಂಬಾ ತೊಂದರೆ ಪಡ್ತಾರೆ ರೈತರು. ಇನ್ ಮುಂದೆ ಈ ಸಮಸ್ಯೆ ಸಮಸ್ಯೆನೇ ಅಲ್ಲ, ಯಾಕೆಂದ್ರೆ ರೈತರೇ ಈ ಸಮಸ್ಯೆಗೆ ಒಂದು ಪರಿಹಾರವನ್ನು ಕಂಡುಹಿಡ್ಕೊಂಡಿದ್ದಾರೆ. ಅದು ಈ ಪಶುವಿನ ಆಹಾರವನ್ನು ಸಂಗ್ರಹಿಸಲಿಕ್ಕೆ ಮಾಡ್ತಾರಲ್ಲ ಆ ಸೈಲೇಜ್ ಬ್ಯಾಗ್ಗಳು. ಸುಲಿದಂತ ಅಡಿಕೆಯನ್ನ ಈ ಸೈಲೇಜ್ ಬ್ಯಾಗ್ಗಳಲ್ಲಿ ಸೀಲ್ ಮಾಡಿ ನೀವು ನಲವತ್ತೈದರಿಂದ ಐವತ್ತು ದಿನಗಳ ಕಾಲ ಸೇಫ್ ಆಗಿಡ್ಬೋದು. ಇದರ ಬಗ್ಗೆ ಇನ್ನು ಸಂಪೂರ್ಣ ಮಾಹಿತಿ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರ್ತಕ್ಕಂಥ ನನ್ನ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡಿ. ಅದರಲ್ಲಿ ಹೇಗೆ ಪ್ಯಾಕ್ ಮಾಡಬೇಕು ಮತ್ತೆ ಹೇಗೆ ಪ್ರಿವೆಂಟ್ ಮಾಡಬೇಕು ಅನ್ನೋದರ ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದೇನೆ. ಅಡಿಕೆಯನ್ನ ಬೇಯಿಸಿ ಸುಮ್ಮನೆ ಬೂಸ್ಟ್ ಬರ್ಸ್ಕೊಳ್ಳೋದು ಅಥವಾ ಬರ್ನರ್ಲಿಂದ ಬರ್ನ್ ಮಾಡೋದು ಅಥವಾ ಎಲೆಕ್ಟ್ರಾನಿಕ್ ಡ್ರೈಯರ್ಗಳಿಂದ ಸುಮ್ಮನೆ ಬಂಡವಾಳ ಹಾಕಿ ಡ್ರೈ ಮಾಡ್ಕೊಳ್ಳೋ ಬದಲು ಈ ರೀತಿ ಈ ರೀತಿ ಕಡಿಮೆ ಬಂಡವಾಳದಲ್ಲಿ ಅಡಿಕೆಯನ್ನ ಸೇಫ್ ಆಗಿಡಿ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಇಲ್ಲೊಬ್ಬ ಯುವ ರೈತರು ಇದನ್ನ ಮಾಡಿ ಯಶಸ್ವಿಯಾಗಿದ್ದಾರೆ. ಅವರ ಫೋನ್ ನಂಬರ್ ಕೂಡ ಇದೆ. ಅವರು ನಿಮಗೆ ಈ ಬ್ಯಾಗುಗಳನ್ನು ಸಹಿತ ತಲುಪಿಸ್ಕೊಡ್ತಾರೆ. ಅವರಿಗೆ ಕರೆ ಮಾಡಿ ನಿಮಗೆ ಬೇಕಾದ ಮಾಹಿತಿ ಅಥವಾ ಆ ಸೈಲೇಜ್ ಬ್ಯಾಗ್ಗಳನ್ನು ತರಿಸ್ಕೊಳ್ಳೋಂಥ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಧನ್ಯವಾದಗಳು.